Thiruchitrambalam. Om Shiva thiruchitrambalam.
thiruchitrambalam Gurudeva.
thiruchitrambalam.
ಆತ್ಮ ಪರಮಾತ್ಮನ ಅಂಶ ಅಂತ ಹೇಳಿದ್ದೀರಾ. ಹಾಗೆಯೇ ದೇಹ ಆಗಿದ್ದು ಪಂಚಭೂತಗಳಿಂದ, ಅದು ಪರಮಾತ್ಮನ ಸೃಷ್ಟಿ. ಎಲ್ಲವರೂ ಪರಮಾತ್ಮನ ಸೃಷ್ಟಿಯಾದ ಮೇಲೆ ಈ ನಮ್ಮ ಅವಶ್ಯಕತೆ ಏನಿದೆ, ಏನು ನಡೀತಾ ಇದೆ, ಅದು ಅದು ಯಾವ ಥರ ಹೇಗೆ ಅಂತ ಗೊತ್ತಾಗ್ತಿಲ್ಲ ಗುರುದೇವ.
ಹಾಂ, thiruchitrambalam.
thiruchitrambalam.
ಗುರುವೇ ಶರಣ.
ಗುರುವೇ ಶರಣ.
ಇದೇ ಸತ್ಯ, ಬೇರೆ ಏನಿಲ್ಲ.
ಹಾಂ
ನಮ್ಮದೇನಿಲ್ಲ ಈ ಪ್ರಪಂಚದಲ್ಲಿ.
ಹಾಂ
ನಾವೇನು ಮಾಡ್ತಾ ಇಲ್ಲ, ಎಲ್ಲ ತನ್ನಿಂತಾನಾಗಿ ಆಗ್ತಾ ಇರೋದು.
ಹಾಂ
ನಾವು ಕಾರಣ ಮಾತ್ರ. ಆ ಸತ್ಯವನ್ನು ತಿಳಿದರೆ ಅರ್ಥ ಆಯ್ತಲ್ಲ, ನಾನು ಏನು ಇಲ್ಲ ಎಂಬ ಸತ್ಯವನ್ನು ತಿಳಿದರೆ ಏನೂ ಮಾಡಲಿಕ್ಕಿಲ್ಲ. ಎಲ್ಲವೂ ಮಾಡೋದು ಜೀವಾತ್ಮ ಅಂತೇಳಿ. ಎಲ್ಲ ವಿಚಾರ ಜೀವಾತ್ಮದಲ್ಲಿ ಅಡಗಿದೆ. ಆ ಜೀವಾತ್ಮ ಎಂಬುದು ಪರಮಾತ್ಮನೇ, ಬೇರೆ ಯಾರಲ್ಲ. ಆ ಪರಮಾತ್ಮನಿಗೂ ಜೀವಾತ್ಮನಿಗೂ ಸಂಬಂಧ. ಅರ್ಥ ಆಯ್ತಲ್ಲ? ಪ್ರತಿಯೊಬ್ಬನು ಈಗ ಇಲ್ಲಿ ಬಂದು ನೀವು ಕೂತ್ಕೊಂಡಿದ್ದೀರಿ ಅಂತ ಹೇಳಿದರೆ, ನೀವು ಕೂತ್ಕೊಂಡದ ಅಲ್ಲ, ನಿಮ್ಮ ಬುದ್ಧಿ ಕೂತ್ಕೊಂಡದ ಅಲ್ಲ, ನಿಮ್ಮ ಮನಸ್ಸು ಕೂತ್ಕೊಂಡದ. ಇದೆಲ್ಲದಕ್ಕೂ ಮಿಗಿಲಾದ್ದು ಒಂದಿದೆ ಅಲ್ವ? ಎಲ್ಲದಕ್ಕೂ ಮಿಗಿಲಾದ್ದು ಆ ಜೀವಾತ್ಮ ಅಂತೇಳಿ. ಅದಿದ್ರೆ ತಾನೆ ಎಲ್ಲವೂ, ಬುದ್ಧಿ, ಮನಸ್ಸು, ಹ್ಮ್
ಹಾಂ
ಮನಸ್ಸಾಕ್ಷಿ ಎಲ್ಲವೂ ಅದಿದ್ರೆ ತಾನೆ, ಆ ಜೀವಾತ್ಮ ಇದ್ರೆ ತಾನೆ. ಆ ಜೀವಾತ್ಮ ಇಲ್ಲದಿದ್ರೆ ಜಡ ಅಲ್ವಾ? ಜೀವ ಇದ್ರೆ ಹಾ, ಎಷ್ಟೋ ಸಲ ಹೇಳಿದ್ದಾರೆ, ಜೀವ ಇದ್ರೆ ಅವನು ಶಿವ, ಜೀವ ಹೋದ್ರೆ ಅವನು ಶವ ಅಲ್ವಾ?
ಶಿವ. ಶವ. ಹಾಂ
ಶ್ವಾಸ ಇದ್ದರೆ ಶಿವ, ಶ್ವಾಸ ಹೋದರೆ ಶವ.
ಶವ
ಶ್ವಾಸ ಇದ್ದರೆ ಶಿವ, ಶ್ವಾಸ ಹೋದರೆ ಶವ.
ಶವ.
ಆಗ ನಮ್ಮದು ಅಂತ ಹೇಳಿದ್ರೆ ಶ್ವಾಸ. ಆ ಶ್ವಾಸ ಹೇಗೆ ಬಂತು? ಪರಮಾತ್ಮನಿಂದ ಬಂತು. ಆ ಶ್ವಾಸ ಸರಿಯಾಗಿ ಈ ಪ್ರಪಂಚ ಶಕ್ತಿ ಹೋಗಿ ಸೇರುವ ಕಾರಣ, ಈ ಪ್ರಪಂಚ ಶಕ್ತಿಯಿಂದ ಪುನಃ ನಮ್ಮ ಒಳಗೆ ಬರುವ ಕಾರಣ. ಅರ್ಥ ಆಯ್ತಲ್ಲ?
ಹಾಂ
ಆ ಶ್ವಾಸ ಆಗ ನಮಿಗೂ ಮತ್ತು ಈ ಪ್ರಪಂಚ ಶಕ್ತಿಗೂ ಸಂಬಂಧ ಅಲ್ವ? ಪಂಚಭೂತಗಳಿಗೆ ಸಂಬಂಧ ಅಲ್ವ? ಪಂಚೇಂದ್ರಿಯಗಳಿಗೆ ಸಂಬಂಧ ಅಲ್ವ? ಅದೇ ಅಲ್ವ ಪ್ರಪಂಚ? ಅದರ ಕಲೆಕ್ಷನ್ ಕಟ್ಟಾಯಿತು, ಆ ಶ್ವಾಸದ ಕಲೆಕ್ಷನ್ ಕಟ್ಟಾಯಿತು ಅಂತೇಳಿ ಆದರೆ ಎಂತ ಉಂಟು? ಹ್ಮ್ ಎಲ್ಲಿರ್ತೇವೆ ನಾವು ಪುನಃ? ಯಾವ ರೂಪದಲ್ಲಿರ್ತೇವೆ?
ಯಾವ ರೂಪದಲ್ಲಿ ಇರ್ತೇವೆ ನಮಗೆ ಗೊತ್ತಿಲ್ಲ ಅಲ್ವಾ? ಪ್ರತಿಯೊಂದು ಜೀವರಾಶಿಯಲ್ಲಿ, ಪ್ರತಿಯೊಬ್ಬನಲ್ಲ, ಪ್ರತಿಯೊಂದು ಜೀವರಾಶಿಯಲ್ಲಿಯೂ ಈ ಪ್ರಪಂಚ ಶಕ್ತಿ ಎಂಬುದು, ದೈವಿಕ ಶಕ್ತಿ ಎಂಬುದು ಸಂಬಂಧ ಇರುವ ಕಾರಣ, ಪರಮಾತ್ಮ ಮತ್ತು ಜೀವಾತ್ಮನಿಗೆ ಸಂಬಂಧ ಇರುವ ಕಾರಣ ನಾವೆಲ್ಲವೂ ಜೀವನ ಮಾಡ್ತಿರುವುದು. ಈ ಪರಮಾತ್ಮನಿಗೆ ಮತ್ತು ಜೀವಾತ್ಮನಿಗೆ ಸಂಬಂಧ ಉಂಟು, ಬಹಳ ದೂರದಲ್ಲಿ ಉಂಟು. ಅರ್ಥ ಆಯ್ತಾ?
ಹಾಂ
ಅದು ಹತ್ತಿರ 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 ಆಗಲಿಕ್ಕೆ ಜೀವನದಲ್ಲಿ ಯಾರೋ ಒಬ್ಬರು ಬೇಕು. ಯಾರು ಅನುಭವಿಸ್ತಾರೆ, ಯಾರಾದರೂ ಒಬ್ಬರು, ಹಿರಿಯರಾಗಿರ್ಬೋದು, ತಂದೆ ಆಗಿರ್ಬೋದು, ತಾಯಿ ಆಗಿರ್ಬೋದು, ಗುರು ಆಗಿರ್ಬೋದು, ಅಲ್ಲ ನಮ್ಮ ವಯಸ್ಸಿಗಿಂತ ಹೆಚ್ಚಾದ ವಯಸ್ಸಿನ ಒಂದು ಸ್ನೇಹಿತನೂ ಆಗಿರ್ಬೋದು. ಅರ್ಥ ಆಯ್ತಲ್ಲ? ಅನುಭವ ಇದ್ದವರು, ಆ ಅನುಭವ ಇದ್ದವರ ಮಾತುಗಳು ಜೀವನದಲ್ಲಿ ಒಳ್ಳೆಯ ಸ್ಥಿತಿಯನ್ನು ತಂದುಕೊಡ್ತದೆ ಅಂತ ಹೇಳೋದು. ಅದು ಗುರುವೇ ಆಗಬೇಕು ಅಂತ ಹೇಳಿದಲ್ಲಿ. ಅರ್ಥ ಆಯ್ತಾ?
ಹಾಂ
ಆ ಗುರು ಸತ್ಯವನ್ನು ಹೇಳ್ತಾನೆ. ಯಾವ ಸತ್ಯವನ್ನು ಹೇಳ್ತಾನೆ? ಜೀವಾತ್ಮ ಇದು ಒಂದೊಂದು ಹೆಜ್ಜೆ ಇಡ್ತಾ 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 ಅದು ಪರಮಾತ್ಮ ಹತ್ರ ಹೋಗಿ ಸೇರಬೇಕು. ಆ ಹೆಜ್ಜೆಯನ್ನು, ಆ ದಾರಿಯನ್ನು, ಆ ಮಾರ್ಗವನ್ನು, ಆ ಸತ್ಯದ ಹಾದಿಯನ್ನು ಆ ಗುರು ತೋರಿಸಿಕೊಡ್ತಾನೆ. ಆ ಗುರು ಎಂಬ ಸ್ಥಿತಿ ಒಂದು ಭಕ್ತನೊಳಗು, ಒಂದು ಶಿಷ್ಯನೊಳಗು ದೃಢವಾಗಿ ನಿಂತರೆ, ಅಂತರಾತ್ಮದಲ್ಲಿ ನಿಂತರೆ, ಗುರು ಭಕ್ತನ ಶಿಷ್ಯನ ಅಂತರಾತ್ಮದಲ್ಲಿ ನಿಂತರೆ ಅವನಿಗೆ ತನ್ನಿಂದ ತಾನಾಗಿ ಯಾರು ಹೇಳಬೇಕಾಗಿಲ್ಲ, ಯಾರು ಜ್ಞಾನ ಬೋಧನೆ ಮಾಡಬೇಕಾಗಿಲ್ಲ. ಅರ್ಥ ಆಯ್ತಾ? ಯಾರು ಜ್ಞಾನ ಬೋಧನೆ ಮಾಡಬೇಕಾಗಿಲ್ಲ. ಅದಕ್ಕೆ ಪರಕಾಯ ಪ್ರವೇಶ ಅಂತ ಹೇಳ್ತಾರೆ. ಅರ್ಥ ಆಯ್ತಾ? ಗುರು ಹೋಗಿ ಶಿಷ್ಯನ ದೇಹದಲ್ಲಿ ಸೇರಿಕೊಳ್ತಾರೆ, ಅವನ ಆತ್ಮದಲ್ಲಿ ಬೆರೆತು ಬಿಡ್ತಾರೆ. ಅರ್ಥ ಆಯ್ತಾ?
ಹಾಂ.
ಅದು ಬಹಳ ದೊಡ್ಡ ಸ್ಥಿತಿ. ಎಂತೆಂಥ ಪರಮ ಶ್ರೇಷ್ಠ ಶ್ರೇಷ್ಠ ಗುರುಗಳು ಕೂಡ ಬರಲಿಕ್ಕೆ ಸಾಧ್ಯತೆ ಇದೆ. ಈ ಪ್ರಪಂಚಕ್ಕೆ ಬಂದು ಹೋದ ಎಲ್ಲ ಮಹಾ ಮಹಾ ಜ್ಞಾನಿಗಳು ಪುನಃ ಅವತಾರ ಆಗಬೇಕು ಅಂತ ಹೇಳಿದರೆ ಒಂದು ಶ್ರೇಷ್ಠವಾದ ದೇಹ ಬಹಳ ಮುಖ್ಯ. ಅರ್ಥ ಆಯ್ತಲ್ಲ? ಪವಿತ್ರವಾದ ದೇಹ, ಅದರಲ್ಲಿ ಯಾವುದೇ ಕಲ್ಮಶ ಇರಬಾರ್ದು. ದೇಹದಲ್ಲಾದರೂ ಸರಿ, ಮನಸ್ಸಲ್ಲಾದರೂ ಸರಿ, ಯಾವುದೇ ಕಲ್ಮಶ ಇರಬಾರ್ದು. ಇದಕ್ಕೆ ಹೇಳುವುದು ಸಾಧನೆ ಅಂತೇಳಿ. ಈ ಸಾಧನೆ ಮಾಡೋದು ಯಾಕೆ? ಹ್ಮ್ ಅದೆಷ್ಟೋ ಒಬ್ಬ ಸಾಧನೆ ಮಾಡ್ತಾ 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 ಒಂದು ದಿನ ಅವನಿಗೆ ಅರಿವಿಲ್ಲದೆ ಅವ ಎಲ್ಲಿಗೋ ಹೋಗಿ ಸೇರಿಕೊಳ್ತಾನೆ ಅಲ್ವಾ? ಅಂಥ ಸ್ಥಿತಿಗೆ ಹೋಗಿ ಸೇರಿಕೊಳ್ತಾನೆ. ಅಂಥ ಸ್ಥಿತಿಗೆ ಹೋಗಿ ಸೇರಿಕೊಳ್ತಾನೆ ಅಂತೇಳಿದ್ರೆ ಅವನಿಗೆ ಗೊತ್ತಿರುವುದಿಲ್ಲ ನನ್ನೊಳಗೆ ಏನಾಗಿದೆ ಅಂತೇಳಿ. ಯಾವುದೋ ಒಂದು ಜ್ಞಾನಿ ಆತ್ಮ ಬಂದು ಸೇರಿಕೊಳ್ತಾನೆ, ಪಟ್ಟ ಅಂತೇಳಿ. ಅರ್ಥ ಆಗ್ತಲ್ಲ? ಆಗ ಅವನು ಯಾವ ಸ್ಥಿತಿಯಲ್ಲಿ ಇದ್ದಾನೆ ಅಂತೇಳಿ ಅವನಿಗೆ ತಿಳಿದಿರುವುದಿಲ್ಲ.
ಇದು ನಿಜ ಸ್ಥಿತಿಯನ್ನು ಹೇಳುವುದು. ಆಗ ನಾವು ಏನು ಮಾಡಿದ್ದೇವೆ, ನಾವೇನು ಮಾಡ್ತಾ ಇದ್ದೇವೆ? ಹ್ಮ್ ನಾವೇನು ಮಾಡ್ತಿದ್ದೇವೆ? ನಾವೇನು ಮಾಡ್ತಾ ಇಲ್ಲ. ಆ ಪರಮಾತ್ಮ ಎಲ್ಲ ನಡೆಸ್ತಾ ಇದ್ದಾನೆ, ನಮಗೇನು ಬೇಕಾದ್ರೂ ಕೊಡ್ತಾ ಇದ್ದಾನೆ. ನಾವೊಂದು ಎಂತ ಹೇಳುದು, ಕೇವಲ ಪಾತ್ರಧಾರಿಗಳು, ಸೂತ್ರಧಾರಿ ಅಂತ ಒಬ್ಬ ಜನರು ಹಿರಿಯರು ಹೇಳಿದ್ದಾರೆ.
ಹಾಂ
ಹಾಗೆ ನಾವೊಂದು ಕಾರಣ ಮಾತ್ರ. ಕಾರ್ಯ ಆಲ್ರೆಡಿ ಆಗಿ ಆಗಿದೆ. ಪ್ರತಿಯೊಬ್ಬರ ಕಾರ್ಯ, ಪ್ರತಿಯೊಬ್ಬರ ಅಂತಿಮ ವಿಚಾರ, ಈ ಜನ್ಮದ ವಿಚಾರ ಅದು ಆಲ್ರೆಡಿ ಫಿಕ್ಸ್ ಆಗಿದೆ ಅಂತ ಹೇಳುದು. ಏನಾಗಬೇಕು ಅದೇ ಆಗುದು. ಇದನ್ನು ತಪ್ಪಿಸ್ಲಿಕ್ಕೆ ಯಾರಿಂದಲೂ ಆಗುವುದಿಲ್ಲ. ಇದು ಪರಮ ಸತ್ಯ. ಅವನು ಯಾವುದಕ್ಕಾಗಿ ಹುಟ್ಟಿದ್ದಾನೋ ಅವನೇ ಆಗುದು, ಅದುವೇ ಆಗುದು. ನಾವು ನೆನೆಸುವುದು ಮಾತ್ರ, ನಾವು ಮಾಡಿದೆವು, ನಾವು ಮಾಡಿದೆವು, ನಾವು ಮಾಡಿದೆವು ಅಂತ. ಈ ಮನುಷ್ಯ ಜನ್ಮ ಯಾಕೆ? ಆ ನಾನು ಎಂಬುದನ್ನು ಕಳೀಲಿಕ್ಕೆ ಮನುಷ್ಯ ಜನ್ಮ. ಅರ್ಥ ಆಗ್ತಿಲ್ಲ?
ಹಾಂ.
ನಾನು ಎಂಬುದನ್ನು ಕಳೀಲಿಕ್ಕಿರುವುದು ಮನುಷ್ಯ ಜನ್ಮ. ಆ ನಾನು ಎಂಬುದು ಹೋಗಬೇಕು ಅಂತ ಹೇಳಿದರೆ ಅಷ್ಟು ಸುಲಭ ಇಲ್ಲ. ನಾನು ಎಂಬುದು ಹೋಗಬೇಕು ಅಂತ ಹೇಳಿದರೆ ಅಷ್ಟು ಸುಲಭ ಇಲ್ಲ. ಅದಕ್ಕೊಂದು ಜೀವನದಲ್ಲಿ ಅನೇಕ ರೀತಿಯ ಪಾಠವನ್ನು ಕಲಿಬೇಕಾಗ್ತದೆ. ಆಗ ಮನುಷ್ಯ ಜನ್ಮ ಪವಿತ್ರ. ಆ ನಾನು ಎಂಬುದು ಹೋಗಬೇಕು ಅಂತ ಹೇಳಿದರೆ ಒಂದು ಜನ್ಮದಲ್ಲಿ ಹೋಗುವ ವಿಚಾರ ಅಲ್ಲ ನಾನು. ಅದೆಷ್ಟೋ ಜನ್ಮವನ್ನು ದಾಟ್ತದೆ. ನಾನು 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 ಅಂತೇಳಿ ಒಂದು ಜನ್ಮದಲ್ಲಿ ಪರಿಪೂರ್ಣವಾಗಿ ಶರಣಾಗತಿಯಾಗಿ ಎಲ್ಲ ನೀನೇ ಅಂತ ಹೇಳ್ತಾರೆ. ನಾನು ಎಂಬುದು ಒಂದು ಜನ್ಮದಲ್ಲಿ ಬಿಡ್ಲಿಕ್ಕೆ ಆಗುವ ವಿಚಾರ ಅಲ್ಲ ಅಂತ ಹೇಳುದು. ಆಗ ನಾನು ಎಂಬುದನ್ನು ಅದೆಷ್ಟೋ ಜನ್ಮದಲ್ಲಿ ಬಿಡ್ತಾ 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 ಬಂದವರು ಗುರುವಿನ ಭಕ್ತರಾಗುವುದು. ಅರ್ಥ ಆಯ್ತಾ? ಒಂದು ಗುರುವಿನ ಭಕ್ತರಾಗುವುದು ಹೇಗೆ? ಅದೆಷ್ಟೋ ಜನ್ಮದಿಂದ ನಾನು ಎಂಬುದನ್ನು ಸ್ವಲ್ಪ ಸ್ವಲ್ಪವೇ ಬಿಟ್ಟು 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 ಆ ಗುರುವಿನ ವಾಸನೆಯಲ್ಲೇ ಬಂದು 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 ಗುರುವಿನ ಭಕ್ತರಾಗಿ ಗುರುವಿನ ಭಕ್ತರಾಗಿ ಬಂದು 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 ಗುರುವಿನ ಶಿಷ್ಯರಾಗಿ ಪರಿವರ್ತನಾಗಿ ಒಂದು ದಿನ ಆ ಶಿಷ್ಯನು ಕೂಡ ಅದೆಷ್ಟೋ ಜನ್ಮವನ್ನು ತಾಳಿ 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 ಒಂದು ಜನ್ಮದಲ್ಲಿ ಪರಿಪೂರ್ಣವಾಗಿ ಗುರು ಆಗ್ತಾನೆ. ಅರ್ಥ ಆಯ್ತಲ್ಲ? ಅಂಥವನು ಹೇಳುವ ಮಾತು, ಅವನ ಅನುಭವದಿಂದ ಹೇಳುವ ಮಾತು. ಅರ್ಥ ಆಯ್ತಲ್ಲ? ನಾವೆಂಬುದೇನಿಲ್ಲಪ್ಪ, ನಾವೆಂಬುದು ಏನೂ ಇಲ್ಲ, ಎಲ್ಲ ಭಗವಂತನ ಇಚ್ಛೆ, ಪರಮಾತ್ಮನ ಇಚ್ಛೆ, ನನ್ನ ಗುರುವಿನ ಇಚ್ಛೆ ಅಂತ ಹೇಳ್ತಾರೆ. ಜ್ಞಾನದಲ್ಲಿ ಬರುವವರು ಪರಮಾತ್ಮ ಅಂತ ಹೇಳುವುದಿಲ್ಲ, ಭಗವಂತ ಅಂತ ಹೇಳುವುದಿಲ್ಲ, ನನ್ನ ಗುರು ಅಂತ ಹೇಳ್ತಾರೆ.
ನನ್ನ ಗುರುವೇ ಪರಮಾತ್ಮ, ನನ್ನ ಗುರುವೇ ಭಗವಂತ, ನನ್ನ ಗುರುವೇ ಸರ್ವಸ್ವ ಅಂತ ಹೇಳ್ತಾನೆ. ಹಾಗೆ ಮನಸ್ಸಿನಲ್ಲಿ ಆಸೆ, ಅನೇಕ ರೀತಿಯ ವಿಚಾರಗಳನ್ನು ಇಟ್ಟುಕೊಂಡು ಈ ಪ್ರಪಂಚದ ವಿಷಯ ಸುಖದಲ್ಲಿ ಬದುಕುವವರಿಗೆ ಖಂಡಿತವಾಗಿಯೂ ಈ ಮಾತುಗಳು ಅರ್ಥ ಆಗುವುದಿಲ್ಲ. ಅರ್ಥ ಆಗ್ತದೆ? ಇದು ಯಾರು ಒಬ್ಬ ಜ್ಞಾನದಾರಿಯಲ್ಲಿ ಹೋಗ್ತಾರೆ, ಯಾರು ಒಬ್ಬ ಒಂದು ಗುರುವನ್ನು ಹಿಂಬಾಲಿಸಿಕೊಂಡು ಹೋಗ್ತಾರೆ, ಗುರುವನ್ನು ತನ್ನ ಆರಾಧ್ಯ ದೈವ ಅಂತ ಒಬ್ಬ ಪೂಜಿಸ್ತಾರೆ, ಅವನಿಗೆ ಈ ಮಾತುಗಳೆಲ್ಲ ಅರ್ಥ ಆಗ್ತದೆ ಅಂತ ಹೇಳುದು. ಇದೆಲ್ಲರಿಗೂ ಅರ್ಥ ಆಗುವ ವಿಚಾರ ಅಲ್ಲ. ಇದು ಗುರುವಿನ ಸೇವೆಯಲ್ಲಿ ಭಾಗಿಯಾದವರಿಗೆ ಅರ್ಥ ಆಗುವಂಥ ವಿಚಾರ. ಯಾವುದು ನಾವು ಮಾಡ್ತಾ ಇಲ್ಲ ಅಂತ ಹೇಳುದು ಇದು ಸತ್ಯವಾದ ವಿಚಾರ. ಎಲ್ಲ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಳಿ. ನೀವು ಇಷ್ಟು ವರ್ಷ ಹೇಗೆ ದಾಟಿ ಬಂದಿದ್ದೀರಿ ನಿಮ್ಮ ನಿಮ್ಮ ಜೀವನವನ್ನು ಅಂತ ಹೇಳಿದರೆ ನಿಮಗೆ ಆಲೋಚನೆ ಮಾಡುವಾಗ ಆಶ್ಚರ್ಯ ಆಗ್ಬೋದು, ಇಷ್ಟು ವರ್ಷ ನಾನು ಹೇಗೆ ದಾಟಿ ಬಂದೆಯಪ್ಪ ಅಂತೇಳಿ. ಅದೇ ಜೀವನವನ್ನು ನೀವು ಸ್ವಲ್ಪ ಹಿಂದೆ ನೋಡುವಾಗ ಹೇಗಪ್ಪ ನನ್ನ ಜೀವನ ನಡೆಸಿಕೊಂಡು ಹೋಗುವುದು ಅಂತ ಆಗ್ತದೆ. ಅರ್ಥ ಆಯ್ತಲ್ಲ? ಮದುವೆ ಆಗುವ ಮುಂಚೆ ಬ್ಯಾಚುಲರ್ ಆಗಿರುವಾಗ ಕೆಲಸವೇ ಇರುವುದಿಲ್ಲ, ಯಾವುದೋ ಒಂದು ರೀತಿಯಲ್ಲಿ ಮದುವೆ ಆಗ್ತದೆ, ಮದುವೆಯಾಗಿ ಮಕ್ಕಳಾಗ್ತದೆ, ಮಕ್ಕಳಾಗಿ ದೊಡ್ಡವರಾಗ್ತಾರೆ, ದೊಡ್ಡವರಾಗಿ ಅವರೊಂದು ಎಜುಕೇಶನ್ ಕೊಡ್ತೇವೆ, ಇನ್ನೂ ದೊಡ್ಡವರಾಗ್ತಾರೆ ಅಲ್ವಾ?
ಹಾಂ
ಆಗ ನಾವು ಸ್ವಲ್ಪ ನಮ್ಮ ಹಿಂದಿನ ಸ್ಥಿತಿಯನ್ನು ನೆನೆಸಿದರೆ ನಾವು ಇಷ್ಟು ವರ್ಷ ದಾಟಿ ಬಂದಿದ್ದೇವಲ್ವಾ, ಹೇಗೆ ಬಂದಿದ್ದೇವೆ ಹೇಳಲಿಕ್ಕೆಲ್ಲರೂ ಹೇಳ್ತಾರೆ, ಆ ಕಷ್ಟ ಈ ಕಷ್ಟ, ಆ ಕಷ್ಟ ಅನುಭವಿಸಿದ್ದೇವೆ, ಈ ಕಷ್ಟ ಅನುಭವಿಸಿದ್ದೇವೆ, ಅದನ್ನು ದಾಟಿ ಬಂದೇವೆ, ಇದನ್ನು ದಾಟಿ ಬಂದೇವೆ, ಇದನ್ನು ಹೇಗೆ ನಾವು ದಾಟಿ ಬಂದಿದ್ದೇವೆ, ಎಂತೆಂಥ ಪರಿಸ್ಥಿತಿಯನ್ನು ನಾವು ದಾಟಿ ಬಂದಿದ್ದೇವೆ ಒಬ್ಬೊಬ್ಬರ ಜೀವನದಲ್ಲಿ. ಹ್ಮ್ ಅಲ್ವಾ? ಇದೆಲ್ಲರಿಗೂ ಅನ್ವಯಿಸ್ತದೆ ಅಂತ ಹೇಳುದು. ಭಿಕ್ಷುಕನಿಂದ ಹಿಡಿದದ್ದು ಕೋಟ್ಯಾಧಿಪತಿವರೆಗೂ ಈ ಮಾತು ಅನ್ವಯಿಸ್ತದೆ. ಅದು ಹೇಗೆ ದಾಟಿ ಬಂದಿದೆ ನಮಗೆ ಗೊತ್ತಿಲ್ಲ. ಆ ತನ್ನಿತಾನಾಗಿ ಹೋಗ್ತಾ ಉಂಟು ಒಂದೊಂದು ದಿನ, ಒಂದೊಂದು ದಿನ, ಒಂದೊಂದು ದಿನ, ಒಂದೊಂದು ದಿನ. ಪ್ರತಿಯೊಬ್ಬರಿಗೂ ಗೊತ್ತಿಲ್ಲ ನಾಳೆ ಏನಾಗ್ತದೆ, ನಾಳೆ ನನ್ನ ಜೀವನದಲ್ಲಿ ಯಾರು ಬರ್ತಾರೆ, ನಾನು ಎಲ್ಲಿ ಹೋಗ್ತೇನೆ, ಎಲ್ಲಿ ಊಟ ಮಾಡ್ತೇನೆ, ಎಲ್ಲಿ ನೀರು ಕುಡಿತೇನೆ, ಯಾವ ಬಸ್ ಹತ್ತುತ್ತೇನೆ, ಎಲ್ಲಿ ಕೆಲಸ ಮಾಡ್ತೇನೆ, ಏನಾದರೂ ಗೊತ್ತುಂಟಾ? ಏನಾದರೂ ಗೊತ್ತಿದ್ದರೆ ಹೇಳ್ಬೋದು ನಾನು ಮಾಡುದು ಅಂತೇಳಿ. ಏನು ಗೊತ್ತಿಲ್ಲದೆ ಜೀವನ ನಡೀತಾ ಇರುವುದು. ಮನುಷ್ಯನಿಗೆ ತನ್ನ ಜೀವನ ಯಾವ ರೀತಿ ಹೋಗ್ತಾ ಉಂಟು ಅಂತಲೇ ಅರ್ಥ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಆ ರೀತಿ ಒಬ್ಬನಿಗೆ ಅರ್ಥ ಆದರೆ ಅವನ ಜನ್ಮ ಸಾರ್ಥಕ ಅಂತ ಹೇಳುದು. ಹ ಅರ್ಥ ಆಗ್ತದೆ?
ಹಾಂ
ಹೀಗೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡು ಹೋಗುವಾಗ ನಮ್ಮದು ಅಂತ ಈ ಪ್ರಪಂಚದಲ್ಲಿ ಯಾವುದೂ ಇಲ್ಲ. ನಾವು ಇರುವಲ್ಲಿವರೆಗೆ ನಮ್ಮದು ಅಂತ ಇರುವುದು ನಮ್ಮ ಶ್ವಾಸ ಮಾತ್ರ. ಇದೆಲ್ಲ ತಿಳಿದಿಟ್ಟುಕೊಳ್ಬೇಕು. ಶ್ವಾಸ ಹೋದರೆ ಜೊತೆಗೆ ಯಾರೂ ಇಲ್ಲ ಅಲ್ವಾ? ಏನು ಹೇಳ್ತಾರೆ? ಆ ಹೆಣವನ್ನು ತೆಗೆದು ಹೊರಗಿಡಿ ಅಂತ ಹೇಳ್ತಾರೆ ಕೊನೆಗೆ ಅಲ್ವಾ?
ಹ್ಞೂ
ಶವವನ್ನು ತೆಗೆದು ಹೊರಗಿಡಿ, ಡೆಡ್ ಬಾಡಿಯನ್ನು ತೆಗೆದು ಹೊರಗಿಡಿ ಅಲ್ವಾ?
ಹಾಂ
ಸತ್ಯ ಅಲ್ವಾ?
ಹೌದು ಗುರುದೇವ.
ಮನೆಗೆ ಯಜಮಾನನಾಗಿದ್ದವನೇ ಅದೇ ಮನೆಗೆ ನಾಯಿಯಾಗಿ ಕೂಡ ಹುಟ್ಟಿ ಬರ್ಬೋದು, ಅವನ ಆಸೆಗೆ ಬೇಕಾಗಿ. ಮನೆಯಲ್ಲಿದ್ದವ್ರಿಗೆ ಗೊತ್ತಾಗ್ತದ, ನಾಯಿ ಬಂದು ಎದುರು ಮಲ್ಕೊಳ್ಳುವಾಗ ಇಡೀ ಮನೆ ಯಜಮಾನ ಅಂತೇಳಿ. ಹಾಂ, ಇದೆಲ್ಲ ಅರ್ಥ ಮಾಡಿಕೊಂಡವ ಹೇಳ್ತಾನೆ, ಈ ಸ್ಥಿತಿಯನ್ನೆಲ್ಲ ಕಣ್ಣಿಗೆ ಕಾಣುವವ ಹೇಳ್ತಾನೆ, ಅವನಿಗೆ ಸದ್ಗುರು ಅಂತ ಹೇಳೋದು, ಮಹಾಗುರು ಅಂತ ಹೇಳೋದು, ಆದಿಗುರು ಅಂತ ಹೇಳೋದು. ಅವನೇನು ಹೇಳ್ತಾನೆ ಗೊತ್ತುಂಟಾ? ನೀನೇನೂ ಮಾಡ್ತಾ ಇಲ್ಲಪ್ಪ, ಮಾಡಿಸುವವ ನಾನಿದ್ದೇನೆ, ನಾನೇನು ಮಾಡ್ತಾ ಇದ್ದೇನೆ, ಏನು ನೆನೆಸಿದ್ದೇನೆ ಅದೇ ಆಗುವುದು. ಇದು ಜ್ಞಾನ ಮಾರ್ಗದಲ್ಲಿ ಹೋಗುವವರು ಹೇಳುವಂಥ ವಿಚಾರ. ಅರ್ಥ ಆಯ್ತಲ್ವ?
ಹೌದು.
ಇದೇ ಸಮಾಜಕ್ಕೆ ಸೇರಿ, ವೈದಿಕ ಪದ್ಧತಿಗೆ ಸೇರಿ, ಅರ್ಥ ಆಯ್ತಲ್ವ? ಇನ್ನು ಅನೇಕ ಪೂಜೆ ಪುನಸ್ಕಾರ ಶಾಸ್ತ್ರಗಳಿಗೆಲ್ಲ ಸೇರಿದರೆ ಎಲ್ಲವೂ ಭಗವಂತ ಮಾಡುವುದು, ನಾವು ಏನೂ ಮಾಡ್ತಾ ಇಲ್ಲ ಎಂಬ ಸ್ಥಿತಿಯನ್ನು ಹೇಳ್ತಾರೆ. ಅರ್ಥ ಆಯ್ತಲ್ಲ?
ಹಾಂ.
ಇದು ಎರಡು ದಾರಿ ಅಂತ ಹೇಳುದು, ಒಂದು ಸನ್ಯಾಸ ದಾರಿ, ಒಂದು ಸಂಸಾರ ದಾರಿ ಅಂತ ಹೇಳುದು. ಅರ್ಥ ಆಯ್ತಲ್ಲ?
ಹಾಂ.
ಸನ್ಯಾಸದಲ್ಲಿ ಹೋಗುವವರು, ಆ ಗುರುವನ್ನು ಹಿಂಬಾಲಿಸಿಕೊಂಡು ಹೋಗುವವರು ಎಲ್ಲವೂ ಗುರುವೇ ಅಂತ ಹೇಳ್ತಾರೆ. ಈ ದೇವರು ಅಂತೇಳಿ ಹೋಗುವವರು ಈ ಮೂರ್ತಿ, ಪೂಜೆ, ಪುರಸ್ಕಾರ, ಶಾಸ್ತ್ರ, ಜ್ಯೋತಿಷ್ಯ ಇದೆಲ್ಲ ಇದೆಲ್ಲ ಸಾವಿರಾರು ವಿಚಾರ, ಇದನ್ನೆಲ್ಲ ಹಿಂಬಾಲಿಸಿಕೊಂಡು ಹೋಗುವವರು ಅವರು ಭಗವಂತ ದೇವರು ಅಂತ ಹೇಳ್ತಾರೆ, ಬೇರೆ ಏನಿಲ್ಲ. ಅರ್ಥ ಆಯ್ತಲ್ಲ?
ಹಾಂ.
ಆದ ಕಾರಣ ಗುರು ಜೀವನದಲ್ಲಿ ಸಿಗುವುದೇ ಬಹಳ ಅಪರೂಪ. ಅದೆಷ್ಟೋ ಜನ್ಮದ ಪುಣ್ಯದಿಂದ ಗುರು ಸಿಗುವುದು. ಆ ಗುರು ಸಿಕ್ಕಿದ ಮೇಲೆ ಆ ಗುರುವಿನ ವಾಣಿಯನ್ನು ಕೇಳಿಕೊಂಡು, ಅವರ ಜ್ಞಾನೋಪದೇಶವನ್ನು ಕೇಳಿಕೊಂಡು ತನ್ನ ಜೀವನದಲ್ಲಿ ಒಂದೊಂದು ಹೆಜ್ಜೆಯನ್ನು ಮುಂದಿಡ್ತಾ ಹೋಗುವಾಗ ಸಿಗುವ ಆನಂದವೇ ಬೇರೆ. ಆಗ ನಿಮ್ಮ ಅನುಭವದ ಮೂಲಕ ನಿಮಗೆ ಹೇಳುವ ಮಾತಿನ ಅರ್ಥಗಳು ಅರ್ಥ ಆಗುತ್ತೆ. ಹೇಳುವ ಮಾತಿನ ಸತ್ಯದ ಬೆಲೆ ಗೊತ್ತಾಗುವುದು ಯಾವಾಗ ಅಂತ ಹೇಳಿದರೆ, ಈ ಮಾತುಗಳು ನಿಮ್ಮ ಜೀವನದಲ್ಲಿ ನಡೆದಾಗ. ಅರ್ಥ ಆಯ್ತಲ್ಲ?
ಹಾಂ.
ಹಾಂ, ನಾವೇನು ಮಾಡ್ತಾ ಇಲ್ಲ ಇಲ್ಲಿ, ನಾವು ಏನು ಮಾಡಬೇಕು ಎಂಬ ವಿಚಾರ.
ಹಾಂ.
ಅರ್ಥ ಆಯ್ತಲ್ಲ?
ಹ್ಮ್.
ಅದಕ್ಕೆ ನಾವು ಉಪಯೋಗಿಸಿಕೊಳ್ಳಬೇಕಾದ ವಿಚಾರ ನಮ್ಮ ಬುದ್ಧಿಯನ್ನು. ಆದ ಕಾರಣ ಮನುಷ್ಯನಿಗೆ ಬುದ್ಧಿಯನ್ನು ವಿಪರೀತವಾಗಿ ಕೊಟ್ಟಿದ್ದಾನೆ ಭಗವಂತ. ಅರ್ಥ ಆಯ್ತಲ್ಲ?
ಹಾಂ.
ಇಲ್ಲಿ ನಮಗೆ ನಮ್ಮ ಜೀವನದಲ್ಲಿ ಬೇಕಾದ್ದು ಬುದ್ಧಿ, ಬೇರೆ ಏನಲ್ಲ. ಅರ್ಥ ಆಗ್ತದ?
ಹಾಂ.
ಈ ಜೀವನವನ್ನು ನೀನು ಸರಿಯಾಗಿ ದಾಟ್ತೀಯಾ ಇಲ್ವಾ ಅಂತೇಳಿ ನಿಮಗೆ ಪರೀಕ್ಷೆ ಮಾಡಲಿಕ್ಕೆ ಕೊಟ್ಟಂಥದ್ದು ಮನಸ್ಸು. ಅದು ನೀನು ಯಾವ ರೀತಿ ತಗೊಂಡು ಹೋಗ್ತೀನಿ ಅಂತೇಳಿ. ಮನಸ್ಸು ಎಂಬುದು ಪರೀಕ್ಷೆಯೇ. ಪ್ರತಿಯೊಬ್ಬನ ಜೀವನದಲ್ಲಿ ಅತಿ ದೊಡ್ಡ ಪರೀಕ್ಷೆ ಅಂದರೆ ಮನಸ್ಸು. ಅರ್ಥ ಆಗ್ತದೆ?
ಹಾಂ.
ಅದು ಪಾಸಾಗಲಿಕ್ಕೆ ಬಿಡುವುದಿಲ್ಲ. ಅದಕ್ಕೊಂದು ಜಡ್ಜ್ಮೆಂಟ್ ಉಂಟಲ್ಲಿ, ಮನಸಾಕ್ಷಿ ಅಂತೇಳಿ. ಅರ್ಥ ಆಯ್ತಲ್ಲ? ಈ ಬುದ್ಧಿ ಮತ್ತು ಮನಸ್ಸಿನ ನಡುವೆ ಇರುವ ಒಂದು ಜಡ್ಜ್ಮೆಂಟ್ ಅದು. ಇದು ಬಹಳ ಮುಖ್ಯ ಅಂತ ಹೇಳುದು ಜೀವನದಲ್ಲಿ. ಬುದ್ಧಿಯನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸಿದರೆ ಮನಸ್ಸನ್ನು ಹಂತ ಹಂತವಾಗಿ, ಅರ್ಥ ಆಯ್ತಲ್ವ, ಮನಸ್ಸೆಂಬ ಪರೀಕ್ಷೆಗೆ ಹಂತ ಹಂತವಾಗಿ ಉತ್ತರವನ್ನು ಬರೆಯುವುದು ಅಂತ ಹೇಳುದು ನಾನು.
ಹಾಂ
ಇಲ್ಲದಿದ್ದರೆ ಮನಸ್ಸೆಂಬ ಪರೀಕ್ಷೆಯಲ್ಲಿ ಬುದ್ಧಿ ಎಂಬುದು ಫೈಲ್ ಆಗ್ತದೆ. ಎಷ್ಟೇ ಹೇಳುದು ನಾನು. ಅರ್ಥ ಆಯ್ತಲ್ವ?
ಹಾಂ
ಇದೆಲ್ಲ ಅನುಭವದ ಮೂಲಕ ತಿಳ್ಕೊಂಡ್ರೆ ಒಳ್ಳೆಯದು ಅಂತ ಹೇಳುದು. ಅಲ್ಟಿಮೇಟ್ ಸತ್ಯ ನಾನೆಂಬುದು ಏನಿಲ್ಲ, ಇದು ಅಲ್ಟಿಮೇಟ್ ಸತ್ಯ. ಅದೇ ಶ್ರೀಕೃಷ್ಣ ಪರಮಾತ್ಮ ಹೇಳಿದಲ್ಲ, ನಿನ್ನೆ ಯಾರದ್ದು ಆಗಿತ್ತು, ಇವತ್ತು ನಿನ್ನದಾಗಿದೆ, ನಾಳೆ ಇನ್ನೊಬ್ಬರದ್ದು ಆಗುತ್ತದೆ. ಪರಿವರ್ತನೆ ಜಗದ ನಿಯಮ ಅಲ್ವಾ?
ಹಾಂ.
ಸತ್ಯ ಹೇಳುದು, ನೂರಕ್ಕೆ ನೂರು ಸತ್ಯ. ನಿನ್ನೆ ಯಾರೋ ಇದ್ರು, ಅರ್ಥ ಆಯ್ತಲ್ಲ? ಇವತ್ತು ಯಾರೋ ಇದ್ದಾರೆ, ನಾಳೆ ಯಾರೋ ಬರ್ತಾರೆ. ಪ್ರಪಂಚದ ಸ್ಥಿತಿಗತಿ ಅಲ್ವಾ? ಇದನ್ನು ನಾವು ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಂಡ್ರೆ ಎಲ್ಲವೂ ಅರ್ಥ ಆಗ್ತದೆ ಅಂತ ಹೇಳುದು. ಯಾವುದು ನಮ್ಮದಲ್ಲ. ನಾವು ಎಷ್ಟು ದಿನ ಇರ್ತೇವೆ ಅಷ್ಟಕ್ಕೂ ನಮಗೆಲ್ಲ ಕೊಟ್ಟು ಕಳಿಸಿದ್ದಾರೆ. ಅದು ಅದೇ ರೀತಿ ನಡೆಯುವುದು, ಎಳ್ಳಿನಷ್ಟು ವ್ಯತ್ಯಾಸ ಆಗುವುದಿಲ್ಲ. ಈ ಸತ್ಯವನ್ನು ತಿಳಿದರೆ ಅಲ್ಲೇ ಜ್ಞಾನ ಮಾರ್ಗ ಸಿದ್ಧಿಯಾಗಿ ಕೊಡ್ತದೆ. ಅಲ್ಲೇ ಅನೇಕ ರೀತಿಯ ವಿಚಾರಗಳು ನಮಗೆ ಸಿದ್ಧಿಯಾಗಿ ಕೊಡ್ತದೆ. ಈ ಸತ್ಯವನ್ನು ತಿಳಿದರೆ ಅದು ಜ್ಞಾನಕ್ಕೆ ಹೇಳಿದಂಥ ಸ್ಥಿತಿ ಅಂತ ಹೇಳುದು. ಈ ಸತ್ಯವನ್ನು ತಿಳಿಯುವುದು. ಈ ಸತ್ಯವನ್ನು ತಿಳಿದರೆ ಗುರುವಾದವರು ಅಂಥವರು ಮುಂದೆ ಹೋಗಿ ನಿಲ್ತಾರೆ. ನಿನಗೆ ಕೆಲಸ ಉಂಟು ಬಾ, ನಿನಗೆ ಕೆಲಸ ಉಂಟು ಬಾ, ಹೋಗುವ ಅಂತೇಳಿ ಕರ್ಕೊಂಡು ಹೋಗ್ತಾರೆ. ಅಷ್ಟು ಸುಲಭ ಅಲ್ಲ. ಅರ್ಥ ಆಯ್ತದೆ? ಶುಭವಾಗಲಿ. thiruchitrambalam.
thiruchitrambalam.
ಗುರುವೇ ಶರಣ.
ಗುರುವೇ ಶರಣ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.
ನಮಃ ಶಿವಾಯ, ನಮಃ ಶಿವಾಯ, ನಮಃ ಶಿವಾಯ.